ಹೆಂಗನ್ಸುತ್ತೆ, ನಾವು ಮಿಸ್ಟರ್ ಕಿಶನ್ ಅಂತ ಕರಿಬೇಕಾ, ಮಾಸ್ಟರ್ ಕಿಶನ್ ಅಂತ ಕರಿಬೇಕಾ?
Kishan SS.
Kishan SS official name ಅದು.
ಹೌದು.
ಬಟ್ ಪ್ರೀತಿಯಿಂದ ಅದು ಮಾಸ್ಟರ್ ಕಿಶನ್, ಮಾಸ್ಟರ್ ಕಿಶನ್ ಬಂತಲ್ಲ, ನೀವು ಎಂಜಾಯ್ that?
ಕಿಶನ್.
ಖುಷಿ ಆಗುತ್ತೆ ಈಗಲೂ?
ಖಂಡಿತ. ಬಟ್ ಈ ನಡುವೆ ಎಲ್ಲರೂ ಕಿಶನ್ ಅಂತಾನೆ ಕರೀತಾರೆ. ಸೊ ನನ್ಗೆ ಖುಷಿ ಆಗುತ್ತೆ. ನನಗೆ ಏನು ಹೆಸರು ನನ್ನ ತಂದೆ ತಾಯಿ ಕೊಟ್ಟಿದ್ದಾರೆ, ಆ ಹೆಸರಿಂದ ಕರೀತಾ ಇದ್ದಾರೆ ಅಂತ ನಾನು ತುಂಬ ಖುಷಿ ಪಡ್ತೀನಿ. ಆಟ್ the same time ಯಾರು ನನ್ನ ಬೇರೆ ಹೆಸರಿಂದ ಹಿಡಿದು ಕರೆದ್ರೂ ಅವ್ರು ಅದನ್ನು ಪ್ರೀತಿಯಿಂದ ಕರೀತಾ ಇರ್ತಾರೆ. ಸೊ ಅದನ್ನು ನಾನು ಗೌರವಿಸ್ತೀನಿ.
ನಾನು ಮೀಡಿಯಾಗೆ ಎಂಟ್ರಿ ಕೊಟ್ಟಾಗ ಅದು 2002ನೇ ಇಸ್ವಿ. ನಾನು ಯಾಕೆ ಸೀನಿಯರ್ ಅಂದೆ ಅಂದ್ರೆ, ಕಿಶನ್ ಅವಾಗ ಪುಟಾಣಿ ಹುಡುಗ, I think first standard ಏನೋ ಅನ್ಸುತ್ತಾಗ. ಆ್ಯಂಡ್ then 6 ವರ್ಷ 7 ವರ್ಷದ ಪುಟಾಣಿ ಬಾಲಕ, ಹೌದಲ್ವಾ?
ಯಾ.
ಕರೆಕ್ಟು.
ಯಾ, ಹೌದು.
ಸೊ ಅಲ್ಲಿ ಸೆಟ್ಟಲ್ಲಿ ಕಿಶನ್ ನೋಡಿದೆ. ಆಗಲೇ ಕಿಶನ್ ಒಂದು 5-6 ಸಿನಿಮಾದಲ್ಲಿ ಹೆಸರು ಮಾಡಿದ್ದಾಗಿತ್ತು. ಏನ್ ಚೂಟಿಯಾಗಿ ಹುಡುಗ ಇದ್ದಾನೆ ಅಂದಾಗ ನಾನು I said hi Kishan, he said hi uncle ಅವಾಗ. And we are together now in Harikathe.
<laughs> ಹೌದು, ಎಸ್, I mean unbelievable. ತುಂಬ ವರ್ಷಗಳಿಂದ ನೀವು ನನ್ನ ನೋಡ್ತಾ ಬಂದಿದ್ದೀರಿ. ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಇದ್ರ ಹಿಂದೆ ಇದ್ದಾಗ ನಾನು Care of Footpath 1 ಮಾಡ್ದಾಗಿರ್ಬೋದು ಅಥವಾ 2 ಮಾಡ್ದಾಗಿರ್ಬೋದು, ನನ್ನ ನಿಮ್ಮ ಶೋಸ್ನಲ್ಲಿ ಕರೆದು ಇಂಟರ್ವ್ಯೂ ಮಾಡಿ, FM ರೇಡಿಯೋದಲ್ಲಿ ಭೇಟಿಯಾಗಿ ಇಂಟರ್ವ್ಯೂ ಮಾಡಿ.
FM ರೇಡಿಯೋದಲ್ಲಿ.
ಸೊ ನಿಜಕ್ಕೂ ಹೇಳಬೇಕು ಅಂತಂದರೆ ನಿಮ್ಮನ್ನು ಮೀಟ್ ಮಾಡಿ ನಿಮ್ಮ ಶೋನಲ್ಲಿ ಇವತ್ತು ನನಗಿರೋದು, for me myself it's a nostalgia.
Wow, so nice.
Yeah, so ಎಲ್ಲ ಹಳೇದೆಲ್ಲ ನೆನಪು ಬರೋದು. Yeah, it's very nice.
ಅಂದ್ರೆ ನಿಮ್ ಜೊತೆ ಇದ್ದಾಗ ನಾವು ತುಂಬಾ ಯಂಗ್ ಫೀಲ್ ಮಾಡ್ತೀವಿ, ಇಲ್ಲಾಂದ್ರೆ ತುಂಬಾ ಬೇಗ ವಯಸ್ಸಾಗ್ಬಿಡುತ್ತೆ ಅಂತ ಅನಿಸ್ಬಿಡುತ್ತೆ ನಮ್ಗೂ.
<laughs> ಹಂಗಾರೆ you are welcome.
So nice of you, thank you.
Yes,
How's been ಅಂದ್ರೆ ಹೇಗಿತ್ತು ಈ ಜರ್ನಿನಲ್ಲಿ ಒಂದಷ್ಟು on and off, on and off ಅಲ್ಲಿ ಇದ್ದೀರಾ ಇಂಡಸ್ಟ್ರಿಗೆ?
ಸದ್ಯಕ್ಕೆ it's on, completely on.
Oh, on, completely on.
ಹೌದು, ಇವಾಗ ಸಿನಿಮಾಗೆ ವಾಪಸ್ ಬರ್ತಾ ಇದ್ದೀನಿ ಆ್ಯಂಡ್ ಬಂದಿದ್ದೀನಿ ಅಂತ ಹೇಳ್ಬೋದು.
Okay okay,
and ಒಂದು ಸ್ಕ್ರಿಪ್ಟ್ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ. I will be directing a movie soon.
that's great.
ಏನಕ್ಕೆ ಈ ಗ್ಯಾಪು ಅಂತೆಲ್ಲ ನೀವು ಮುಂದಕ್ಕೆ ಪ್ರಶ್ನೆ ಕೇಳಿದಾಗ I definitely tell you.
Of course, yes.
But yeah, it's been a very nice journey.
ಹಾಂ,
ಎಷ್ಟೊಂದು ಬೇರೆ ಬೇರೆ ಕೆಲಸಗಳನ್ನ ಮಾಡಿದೆ, ವಿಷಯಗಳನ್ನ ಕಲಿತೆ. ಆ್ಯಂಡ್ ಆ ಕಲ್ತಿದ್ದ ಎಲ್ಲ at the end of the day ಆ ಎಲ್ಲ ಎಕ್ಸ್ಪೀರಿಯನ್ಸ್ಗಳು ಮತ್ತು ಅನುಭವಗಳು ವಾಪಸ್ ಇವಾಗ ನನ್ನ ಸಿನಿಮಾಗೆ ಹಾಕೋದಕ್ಕೆ ತಯಾರಾಗಿದ್ದೀನಿ. ಆ್ಯಂಡ್ ಅದರಿಂದ ನನಗೆ ಒಳ್ಳೆ ಸಿನಿಮಾ ಮಾಡೋದಕ್ಕೆ it's given me more technical knowledge ಅಥವಾ in terms of writing, in terms of film making. So yes, ತುಂಬ ಖುಷಿ ಆಗ್ತದೆ.
ಇಂಡಿಯನ್ ಸಿನಿಮಾದಲ್ಲಿ ಅಥವಾ ಕನ್ನಡ ಸಿನಿಮಾ ಜಗತ್ತಿನಲ್ಲಿ ನಾವು ತುಂಬಾ ಬಾಲ ಕಲಾವಿದರನ್ನ ನೋಡಿದ್ವಿ.
ಟ್ಯಾಲೆಂಟೆಡ್ ಬಾಲ ಕಲಾವಿದರು, ಇನ್ಕ್ಲೂಡಿಂಗ್ ಅಪ್ಪು ಸರಿಂದ ಮಾತಾಡ್ತೀನಿ ನಾನು. ಅವಾರ್ಡ್ಗಳನ್ನ ಗೆದ್ದಿರೋರು, ಸ್ಟೇಟ್ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಎಲ್ಲ ಗೆದ್ದಿರೋರು ನೋಡಿದ್ದೀವಿ.
ಎಸ್.
ಆ ಸಾಲಿನಲ್ಲಿ ಅಫ್ಕೋರ್ಸ್ ಕಿಶನ್ ಇದ್ದಾರೆ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. Because ಅವರು ಡೈರೆಕ್ಟ್ ಮಾಡಿದಂಥ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬರುತ್ತೆ, ಸ್ಟೇಟ್ ಅವಾರ್ಡ್ ಬರುತ್ತೆ ಅಂದಾಗ of course you deserve it, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಟೆಲ್ ಅಸ್, ಅಂದರೆ ಈ ಹಳೆದೆಲ್ಲ ಎಷ್ಟೋ ಸರಿ ನಾವು ದೊಡ್ಡವರಾದ್ಮೇಲೆ ಮರ್ತು ಬಿಡ್ತೀವಿ, ನೆನಪೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ.
ಹ್ಞೂ ಹ್ಞೂ
6ನೇ ವಯಸ್ಸಲ್ಲಿ, 7ನೇ ವಯಸ್ಸಲ್ಲಿ ನಡೆದಿದ್ದೆಲ್ಲ, do you still remember? ಅಷ್ಟು ಚಿಕ್ಕ ವಯಸ್ಸಲ್ಲಿ ನಡೆದಿದ್ದೆಲ್ಲ?
ಹೌದು, ಜ್ಞಾಪಕ ಇದೆ, ಜ್ಞಾಪಕ ಇದೆ. ಆ ಟೈಮ್ನಲ್ಲಿ ನಡೀತಾ ಇದ್ದಿದ್ದು ನನಗೆ ಜ್ಞಾಪಕ ಇದೆ. Maybe like not 100% ಜ್ಞಾಪಕ ಇಲ್ಲದೆ ಇರ್ಬೋದು ಅಟ್ 5 and 4 ಎಲ್ಲಾನು.
ಹಾಂ,
ಬಟ್ ಆ ಹೈಲೈಟ್ಸ್ ಇರುತ್ತಲ್ಲ, ಏನೇನು ನಡೆದಿರುತ್ತೆ, ಅಥವಾ ಸೆಟ್ನಲ್ಲಿ ಏನೋ ಒಂದು ಫನ್ನಿ ಇನ್ಸಿಡೆಂಟ್ ನಡೆದಿರುತ್ತೆ, ಅಥವಾ ನಾನು ಎಲ್ಲೋ ಭಯ ಪಟ್ಟಿರ್ತೀನಿ.
ಓಕೆ.
ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ನನ್ನ ಎರಡನೇ ಸಿನಿಮಾದಲ್ಲಿ
ಹ್ಞೂ
ಸಾಯಿ ಕುಮಾರ್ ಸರ್ ಅವ್ರ ಜೊತೆ ಲಾ ಆ್ಯಂಡ್ ಆರ್ಡರ್ ಅಂತ.
ಓಕೆ.
ಸೊ ಅದರಲ್ಲಿ ಆಶೀಶ್ ವಿದ್ಯಾರ್ಥಿಯವರು ವಿಲನ್ನು.
ಹ್ಞೂ
ಇಡೀ ಸಾಯಿ ಕುಮಾರ್ ಅವರ ಫ್ಯಾಮಿಲಿ ಎಲ್ಲರನ್ನೂ ಸಾಯಿಸ್ಬಿಡ್ತಾರೆ.
ಹಾಂ
ಅದರಲ್ಲಿ ಒಬ್ಬ ಹುಡುಗ ನಾನು ಬದುಕೊಂಡಿರ್ತೀನಿ.
ಹ್ಞೂ
ಆವಾಗ ನನಗೆ ಹಿಂದೆಯಿಂದ ಗನ್ನಲ್ಲಿ ಶೂಟ್ ಮಾಡ್ತಾರೆ.
Okay.
So they had to put this bullet packet. ಅದು ಬೇಸಿಕ್ಲಿ ಏನಿಲ್ಲ, ನೋಡ್ತಾ ಇರೋರಿಗೆ ನಾನು ಸೀಕ್ರೆಟ್ನ ಹೇಳ್ತೀನಿ. ಒಂದು ಪ್ಯಾಕೆಟ್ನಲ್ಲಿ, ಒಂದು ಚಿಕ್ಕ ಪೌಚ್ನಲ್ಲಿ ನಾವು ಫೇಕ್ ಬ್ಲಡ್ನ ಹಾಕಿರ್ತೀವಿ, ಅಥವಾ ಒಂದೊಂದು ಸರಿ ಆ್ಯನಿಮಲ್ ಬ್ಲಡ್ನ ಹಾಕಿರ್ತೀವಿ. ಆ್ಯಂಡ್ ಅದು ಹತ್ರ ಒಂದು ಪಟಾಕಿ ಇರುತ್ತೆ. ಆ್ಯಂಡ್ ಅದು ಒಳಗಡೆ ಇದ್ದು ಅದು ವೈರ್ ಕೆಳಗಡೆ ಬಂದು ಯಾರೋ ಒಬ್ರ ಹತ್ರ ಸ್ವಿಚ್ಚಲ್ಲಿ, ರಿಮೋಟಲ್ಲಿ ಅದನ್ನ ಆಪ್ರೇಟ್ ಮಾಡ್ತಾರೆ.
ರಿಮೋಟ್ ಇರುತ್ತೆ. ಹಾಂ, ಕರೆಕ್ಟ್,
ಸೊ ಇಲ್ಲಿ ಅವ್ರು ಶೂಟ್ ಮಾಡೋದಕ್ಕೂ ಅಲ್ಲಿ ಅದನ್ನು ಸ್ವಿಚ್ ಆನ್ ಮಾಡಿದ್ರೆ ಬೇಸಿಕ್ಲಿ ಆ ಪಟಾಕಿ ಹೊಡೆಯುತ್ತೆ. ಚಿಕ್ಕ ಪಟಾಕಿ ಅದು. ಹೇಗೆ ಗೊತ್ತಾ, ನಾವು ಈ ಪಟಾಕಿ ಗನ್ ಬರುತ್ತೆ ಗೊತ್ತಾ, ರೋಲ್ಸ್ ಇರುತ್ತೆ, ಆ ಥರದ ಪಟಾಕಿ, ಅದಕ್ಕಿಂತ ಒಂಚೂರು ದೊಡ್ಡದೇನೋ.
ಹೌದು, ಎಕ್ಸಾಕ್ಟ್ಲಿ. ಹ್ಞೂ
ಬಟ್ ನನಗೆ ಪಟಾಕಿ ಅಂದರೆ ಪ್ರಾಣ, ಆದರೆ ಇಲ್ಲಿಟ್ಕೊಂಡು ಅದನ್ನು ಹೊಡ್ಸ್ಕೋಬೇಕು ಅಂದರೆ ಭಯ.
ಓಕೆ. ಹಾಂ,
So that was like something. ನನ್ನ ಸೆಕೆಂಡ್ ಫಿಲಮ್ನಲ್ಲಿ I was just 4 years and ಅದಂತೂ ನಂಗೆ ತುಂಬ ಜ್ಞಾಪಕ ಇದೆ.
ಹೌದು.
ಎಷ್ಟು ನಾನು ಹಾಂ ಭಯ ಪಟ್ಟಿದ್ದೆ ಖಂಡಿತ.
ಭಯಪಟ್ಟಿದ್ದುಂಟಾ ಅದು? ಬ್ಲಡ್ ಬೇರೆ, ಪಟಾಕಿ ಬೇರೆ.
I ಮೀನ್ ಲೈಕ್ ಅಂದರೆ ನಾನು ಮಾಡೋಕ್ಕೆ ರೆಡಿ ಅಂತ ಹೇಳಿದ್ದೀನಿ, ಎಸ್ ನಾನು ಮಾಡ್ತೀನಿ ಅಂತ.
ಹಾಂ,
ಅದೇ ನನಗೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದು ಅಂತ. ಯಾ, ಈ ಥರದ ಇನ್ಸಿಡೆಂಟ್ಸ್ ಎಲ್ಲನೂ ಮರೆಯೋಕ್ಕಾಗಲ್ಲ ಅನ್ಸತ್ತೆ.
ಹೆಂಗದು ಆ ಚಿಕ್ಕ ವಯಸ್ಸಿಗೆ ಅಷ್ಟೊಂದು ಅರ್ಥ ಮಾಡಿಕೊಂಡು ಸೆನ್ಸ್ ಮಾಡಿ ಕ್ಯಾಮ್ರಾ ಮುಂದೆ ಆ್ಯಕ್ಟ್ ಮಾಡೋದು ಎಲ್ಲಿತ್ತು ಆ ಸ್ಪಾರ್ಕ್ ಏನು? ಆ ಜೀನಿಯಸ್ ಬ್ಲಡ್ ಏನದು?
I don't know. I mean, I guess ಸಣ್ಣ ವಯಸ್ಸಿನಿಂದ ತುಂಬಾ ಚೂಟಿ ಅಥವಾ ತುಂಬಾ ತಂಟೆ ಇದೆಲ್ಲನೂ ಮಾಡ್ತಾಯಿದ್ದೆ ಮನೆಯಲ್ಲಿ.
Next level.
Next level.
ಮನೆಯಲ್ಲಿ ಒಂದು ವಿಡಿಯೋ ಕ್ಯಾಮ್ರಾ ತಂದಿಟ್ಟಿದ್ರು ಆ ಕಾಲದಲ್ಲಿ.
ಓಕೆ. ಹ್ಞೂ
ಅದನ್ನು TV connect ಮಾಡಿದ್ರೆ ಅದ್ರ ಮುಂದೆ ನಾನು ನನ್ನ ಟಿವಿನಲ್ಲಿ ನೋಡಿಕೊಂಡು ಆ ಥರ ಈ ಥರ ಮುಖಗಳು ಮಾಡೋದು, ಮತ್ತು ಬೇರೆ ಏನೇನೇನೋ ಫನಿ ಚೇಷ್ಟೆಗಳನ್ನೆಲ್ಲ ಮಾಡೋದು, ಇದನ್ನೆಲ್ಲನೂ ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಸೊ ಅರೌಂಡ್ 3 ಇಯರ್ಸ್ ಇದ್ದಾಗ ಯಾರೋ ಫೋಟೋಗ್ರಫರ್ ನೋಡಿ, ಇವನು ಮಾಡೆಲ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ, take some pictures of him ಅಂತ ಪಾರ್ಕಲ್ಲಿ ಫೋಟೋಸ್ ತಗೊಂಡ್ರು.
ಹಾಂ, ಸುಮ್ಮನೆ ಆಟ ಆಡ್ತಿರ್ಬೇಕಾರೆ.
ಹಾಂ, and then I got into modelling.
ಓ, okay. Modelling.
ಕೆಲವು ಬ್ರ್ಯಾಂಡ್ಸು, ಬ್ಯಾಸ್ಕಿನ್ ರಾಬಿನ್ಸ್ ಅವಾಗ ಇಂಡಿಯಾನಲ್ಲಿ ಲಾಂಚ್ ಆಯಿತು, ಜಿನಿ ಆ್ಯಂಡ್ ಜಾನಿ ಅಂತ ಇನ್ನೊಂದು ಅಪ್ಯಾರಲ್ ಬ್ರ್ಯಾಂಡು.
ಓಕೆ.
ಸೊ ಇವ್ರಿಗೆಲ್ಲನೂ ನಾನು model.
ಹ್ಞೂ Model at the age of 3.
Yeah, at the age of 3. 2000 ಇಯರ್ನಲ್ಲಿ Millennial Kid of the Year ಅಂತ ಅವಾರ್ಡ್ ಕೂಡ ಬಂದಿತ್ತು 2000ನಲ್ಲಿ.
Okay.
ಹಾಂ, by then I was 4.
2000ಲ್ಲಿ and your 4 years.
Yeah.
ಹಾಂ.
And ಅದೇ ವರ್ಷ ನಾನು ನಮ್ಮ ತಂದೆಯವರು ಎಂಟರ್ಟೈನ್ಮೆಂಟ್ ಟ್ಯಾಕ್ಸ್ನಲ್ಲಿ ಒಂದು ಸ್ವಲ್ಪ ದಿವಸ ಕೆಲಸ ಮಾಡಿದರು.
ಹ್ಞೂ
He's a civil services officer. So ಆ ಟೈಮ್ನಲ್ಲಿ ಅವ್ರಿಗೆ ಕೆಲವು ಸಿನಿಮಾದವರು ಪರಿಚಯ ಇದ್ದರು.
ಹ್ಞೂ
One of them was V Manohar sir, ನಮ್ಮ ಖ್ಯಾತ ಸಂಗೀತ ನಿರ್ದೇಶಕರು.
ಓ, ಮ್ಯೂಸಿಕ್ ಡೈರೆಕ್ಟರ್, ಹೌದು.
ಸೊ ಅವರು ಒಂದ್ಸರಿ ನನ್ನ ನೋಡಿದಾಗ, ಏ ತುಂಬ ಆ್ಯಕ್ಟಿವ್ ಆಗಿದ್ದಾನೆ ಅಂತ.
ಹಾಂ
ಆಮೇಲೆ ಒಂದಿನ ಹಿಂಗೊಂದು ಸಿನಿಮಾಗೆ ಬೇಕಂತೆ, ಆ ಹುಡುಗ ತುಂಬ ಚಿಕ್ಕವನಿರಬೇಕು, ಆದರೆ ಅಟ್ the same time acting ಮಾಡಬೇಕು ಅಂತ.
ಹಾಂ ಹ್ಞೂ
ಅಂದರೆ ದೊಡ್ಡ ಹುಡುಗನ ತೋರಿಸಿದ್ರೆ ಹೀರೋ ಹೀರೋಯಿನ್ ಅವ್ರ ವಯಸ್ಸು ಜಾಸ್ತಿ ಆಗುತ್ತಲ್ವ.
ಕರೆಕ್ಟ್.
ಸೊ ಅದು ನನ್ನ ಫಸ್ಟ್ ಸಿನಿಮಾ ಗ್ರಾಮದೇವತೆ.
ಗ್ರಾಮದೇವತೆ.
ಸೆಟ್ಟಿಗೆ ಕರೆದ್ರು ಆಡಿಷನ್ ಅಥವಾ ನೋಡೋಣ ಅಂತ. ಆ್ಯಂಡ್ then makeup hockey first shot ಕೊಟ್ಟು ಬಂದೆ. ಆ ರೀತಿ ಆಯಿತು. ಸಾಯಿ ಕುಮಾರ್ ಸರ್ ಮತ್ತು ಪ್ರೇಮ ಅವರ ಮಗನಾಗಿ ನಾನು ಆ ಸಿನಿಮಾದಲ್ಲಿ.
ಓಕೆ.
ಆ್ಯಂಡ್ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇನ್ನೊಂದು ಸಿನಿಮಾ, ಇನ್ನೊಂದು ಸಿನಿಮಾ, ಇನ್ನೊಂದು ಸಿನಿಮಾ. ಅದಾದಮೇಲೆ serial. Normally like you'll get into TV, ಅದ್ರ ಆದಮೇಲೆ ಬೆಳೀತಾರೆ, ಇಲ್ಲಿ ಉಲ್ಟಾ.
ಹೌದು ಹೌದು ಹೌದು. ಓಕೆ.
ಆ್ಯಂಡ್ ಕತೆ, ಮನೆ ಮನೆ ಕತೆ, ಆಮೇಲೆ ಪಾಪ ಪಾಂಡು. ಸೊ ಯಾ, ಪಾಪ ಪಾಂಡು ಆದಮೇಲಂತೂ ಪುಂಡ ಪುಂಡ ಅಂತ ಲೈಕ್ ಎಂಟೈರ್ ಲೈಕ್ ಎಲ್ಲಿ ಹೋದ್ರೂ ಬಂದು ಕೆನೆಗಿಂಡವರು. ಅದೊಂದು ನನಗೆ ಆಗ್ತಾ ಇರಲಿಲ್ಲ ಚಿಕ್ಕ ವಯಸ್ಸಿನಲ್ಲಿ. ನನ್ಗೆ ಯಾರೇ ಬಂದು ಎಷ್ಟೇ ಮಾತಾಡಿಸಿದ್ರು ಅಥವಾ ಫೋಟೋ, ಅವಾಗ ಫೋಟೋನೂ ಇರಲಿಲ್ಲ, ಆಟೋಗ್ರಾಫ್ ಎಲ್ಲ ಇರ್ತಾಯಿತ್ತು, ಎಲ್ಲ ತೊಗೊಂಡ್ರು I was happy.
ಏನು ಬಂದು ಏನಂತಿದ್ರು? ಹಾಂ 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 ಹ್ಞೂ
ಆದರೆ ನನ್ನ ಕೆನ್ನೆ ಮುಟ್ಬಾರ್ದು, ಅದು ನನಗೆ ನನ್ನ ರಿಲೇಟಿವ್ಸೇನೆ ಅದು ಕಲಿಸಿರೋದು.
ಓ, ಏನು?
ಕೆಲವರು ಊರಲ್ಲಿ ರಿಲೇಟಿವ್ಗಳು ಹೆಂಗೆ ಅಂದರೆ, ಅಜ್ಜಿ, ಅಂದರೆ ನನ್ನ ಅಜ್ಜಿ ಅಲ್ಲ, ಬೇರೆಯವ್ರು ಇರ್ತಾರಲ್ಲ, ಅವ್ರು ಹಾಕೊಂಡು ಹೆಂಗೆ ಹಿಂಡ್ತಾರೆ ಅಂದರೆ ಅಚ್ಚಗಾಗ್ಬಿಡುತ್ತೆ, ಚಿಕ್ಕ ಮಾರ್ಕ್ ಆಗಿಬಿಡುತ್ತೆ ಗ್ರೀನ್ ಕಲರ್ ಆಗಿ.
ಹಾಂ ಹ್ಞೂ ಇಲ್ಲಿ ಮಾರ್ಕ್ ಆಗ್ಬಿಡುತ್ತೆ.
ಸೊ ನಾನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ನನ್ನ ಕೆನ್ನೆ ಯಾರು ಮುಟ್ಟಕ್ಕೆ ಬಂದರೆ ಭಯ,
ಹಾಂ, ಎಳೆದು ಎಳೆದು ಎಷ್ಟು ನೋವುತ್ತೆ.
ಎಳ್ದು ಎಳ್ದು ಎಳ್ದು. ಅದೊಂದು ಬಿಟ್ಟರೆ I used to like talking to ಬೇರೆ ಮಕ್ಕಳಿಗೆ ಮತ್ತು ಎಲ್ಲನೂ ಬಂದು ನನಗೆ ಹೇಳ್ತಾ ಇದ್ದಾಗ ತುಂಬ ಖುಷಿ ಆಗ್ತಾಯಿತ್ತು. ಆಮೇಲೆ ಎಷ್ಟೊಂದು ಸಿನಿಮಾದ ಶೂಟಿಂಗ್ಗಳು ನಾವು ಔಟ್ ಆಫ್ ಸ್ಟೇಷನ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಮಂಗಳೂರಿನಲ್ಲಿ, ಸಕಲೇಶ್ಪುರದಲ್ಲಿ, ಮೈಸೂರು, ಶ್ರೀರಂಗಪಟ್ಟಣ, ಮತ್ತೆ ತುಂಬ ಲೊಕೇಶನ್ಸ್ ಇನ್ಫ್ಯಾಕ್ಟ್. ಸೊ ಅಲ್ಲೆಲ್ಲ ಹೋದಾಗ ಬೇರೆಯವರು, ಬೇರೆ ಊರಿನವ್ರನ್ನ ಮೀಟ್ ಮಾಡಿ, ಅವ್ರು ಊಟ ಮಾಡಿ, ಆ ಎಕ್ಸ್ಪೀರಿಯನ್ಸ್ಗಳನ್ನೆಲ್ಲ ತುಂಬ ಇಷ್ಟಪಡ್ತಾ ಇದ್ದೆ. ಸೊ ಈ ಸಣ್ಣ ವಯಸ್ಸಲ್ಲಿ ತುಂಬ ವಿಷಯಗಳು ಜ್ಞಾಪಕ ಇದೆ ಅಂತ ಹೇಳ್ಬೋದು ಸರ್.
ಮೋಸ್ಟ್ ಡಿಮ್ಯಾಂಡಿಂಗ್ ಹಂಗೆ ನೋಡಕ್ ಹೋದ್ರೆ ಅವಾಗ, because ಆ ಸಿನಿಮಾದಲ್ಲಿ ಕಿಶನ್ ಇದ್ದಾರೆ ಅಂದ್ರೆ ನಿಮಗೊಂದು ಫ್ಯಾನ್ ಬೇಸ್ ಅದು. ದೊಡ್ಡವರು ವಂಡರ್ ಕಣ್ಣುಗಳಿಂದ ಏನಪ್ಪ ಈ ಹುಡುಗ ಹೆಂಗೆ ಆಕ್ಟ್ ಮಾಡ್ತಾನೆ ಇವನು ಅಂತ ನೋಡ್ತಿದ್ರು. ಮಕ್ಕಳೆಲ್ಲ ಏ ಅಲ್ಲ ಹುಡುಗ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಆಕ್ಟ್ ಮಾಡ್ತಾನೆ ಅಂತ ನೋಡ್ತಿದ್ರು. ಒಂಥರ ಯಾವುದೋ ಒಂದು ಬಳಗ ಇದ್ರೆ Kishan centre of attraction, correct ಅಲ್ವಾ?
ಇರ್ತಾ ಇತ್ತೇನೋ, ಬಟ್ ನಾನು ಯಾವತ್ತೂ ಅದನ್ನ ಆ ರೀತಿ ನೋಡ್ತಾ ಇರಲಿಲ್ಲ.
ಬಟ್ ಹೆಂಗ್ ಫೀಲ್ ಆಗ್ತಿತ್ತು? Because ಎಷ್ಟೋ ಜನ ಇದ್ರು ಹಾಯ್ ಕಿಶನ್ ಅಂತ ನಿಮ್ಮ ಹತ್ರ ಬರ್ತಿದ್ರಲ್ಲ ಆಗ.
I mean, ನನಗೆ ಅದೇ ನೀವು ಹೇಳ್ತಾ ಇರೋದು ಆಚೆ ನಿಂತು ನೋಡೋ ಒಂದು ಪರ್ಸ್ಪೆಕ್ಟಿವ್.
ಹಾ, ಎಕ್ಸಾಕ್ಟ್ಲಿ.
ನಾನಲ್ಲಿ ಒಳಗಡೆ ಇದ್ದವನಿಗೆ ನನ್ಗೆ ಆ ರೀತಿ ಯಾವತ್ತೂ ಅನಿಸ್ತಿರ್ಲಿಲ್ಲ. ಯಾಕೆಂದರೆ ನಾನು ಸುತ್ತಲಿದ್ದವ್ರು ಇರ್ಬೋದು ಅಥವಾ ನನ್ನ ಮನೆಯಲ್ಲಿ ತಂದೆ ತಾಯಿ ಇರ್ಬೋದು, ಯಾರೂ ಓ ಇದು ಆಗ್ತಾ ಇದೆ ನಿನ್ನ ಸುತ್ತ ಅಥವಾ ನಿನ್ನನ್ನು ಇದಕ್ಕೆ ಇಷ್ಟಪಡ್ತಾ ಇದ್ದಾರೆ, ಯಾವತ್ತೇ ಆಗಲಿ ಯಾರೇ ಹೊಗಳಕ್ಕೆ ಸ್ಟಾರ್ಟ್ ಮಾಡಿದ್ರು ನಾನು ಇರ್ತಿರ್ಲಿಲ್ಲ.